ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಎರಡನೇ ಸಂಕಲನಾತ್ಮಕ ಪರೀಕ್ಷೆ ಅಂದರೆ ಎಸ್ ಎ ಟು ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಸೊ ನಾಳೆ ನಡೆಯುವಂತಹ ನಿಮ್ಮ ಎಕ್ಸಾಮ್ಗೆ ಎಷ್ಟೋ ಶಾಲೆಗಳಲ್ಲಿ ಎಕ್ಸಾಮ್ಸ್ ನಡೀತಾ ಇದೆ ಮಕ್ಕಳು. ಹಾಗಾಗಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ನಿಮಗೆ ಬಹಳ ಯೂಸ್ಫುಲ್ ಆಗ್ತದೆ. ಎಷ್ಟೋ ಶಾಲೆಗಳಲ್ಲಿ ಈ ಕ್ವಶನ್ಸ್ಗಳು ಬಹಳ ರಿಪೀಟ್ ಆಗುವಂಥ ಚಾನ್ಸಸ್ಗಳಿರ್ತವೆ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ ಮಕ್ಕಳ. ಸೊ ಈಗ ಆಲ್ರೆಡಿ ನಾನು ಮೂರು ವೀಡಿಯೋಸ್ಗಳನ್ನು ಮಾಡೆಲ್ ಕ್ವಶನ್ ಪೇಪರ್ ಆಗಿ ಮಾಡಿದ್ದೀನಿ. ಆ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಸೊ ನೋಡಿ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಪ್ರಥಮ ಭಾಷೆ ಕನ್ನಡ ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಇದೆ ಮಕ್ಕಳ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಹುಲಿದೊಗಲು ಪದದಲ್ಲಿ ಆಗಿರುವ ಸಂಧಿ ಇದು ಅಂತ ಹೇಳಿದ್ದಾರೆ. ಸೊ ಹುಲಿದಗಲು ಅದನ್ನು ನಾವು ಬಿಡಿಸಿ ಬರೀರಿ ಮಕ್ಕಳ. ಸೊ ಆಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ತದೆ. ಸೊ ಅದರಲ್ಲಿರುವಂತಹ ಸಂಧಿ ಆದೇಶ ಸಂಧಿ ಆಗಿರ್ತದೆ. ಹಾಗಾಗಿ ಹುಲಿತೊಗಲು ಇದು ಆದೇಶ ಸಂಧಿಗೆ ಉದಾಹರಣೆಯಾಗಿರುವ ಪದವಿದು. ಎರಡನೇ ಪ್ರಶ್ನೆ, ಇವುಗಳಲ್ಲಿ ಅಂಶಿ ಸಮಾಸಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ದಾರೆ. ಸೊ ಕೊಟ್ಟಿರೋದ್ರಲ್ಲಿ ಕೆಂದಾವರೆ, ಚಕ್ರಪಾಣಿ, ಅಂಗೈ, ಕೈಮುಗಿ. ಸೊ ಈ ನಾಲ್ಕರಲ್ಲಿ ಅಂಶಿ ಸಮಾಸಕ್ಕೆ ಬರುವಂತಹದ್ದು ಕೈಮುಗಿ. ಹಾಗಾಗಿ ನಮಗೆ ಆಪ್ಷನ್ ಡಿ ಕೈಮುಗಿ ಸರಿಯಾದಂತಹ ಉತ್ತರವಾಗಿರ್ತದೆ. ಮೂರನೇ ಪ್ರಶ್ನೆ, ಅರಸನತ್ತಣಿಂ ಪದದಲ್ಲಿರುವ ವಿಭಕ್ತಿಯನ್ನ ಹೆಸರಿಸಿ. ಸೊ ಇದು ಹಳೆಗನ್ನಡದ ಪದ ಆಗಿರ್ತದೆ ಮಕ್ಕಳ. ಹಾಗಾಗಿ ನೀವು ಹಳೆಗನ್ನಡದ ವಿಭಕ್ತಿ ಹಾಗೂ ಹೊಸಗನ್ನಡದ ವಿಭಕ್ತಿ ಎರಡನ್ನೂ ಸಹ ಸಂಪೂರ್ಣವಾಗಿ ಕಲ್ತ್ಕೊಂಡಿರ್ಬೇಕು ಮಕ್ಕಳ. ಸೊ ಅರಸ ನತ್ತಣಿಂ, ಸೊ ನತ್ತಣಿಂ ಇಂ ಅದು ನಮಗೆ ಪಂಚಮಿ ವಿಭಕ್ತಿಗೆ ಬರುವಂತಹದ್ದು ಮಕ್ಕಳ. ಹಾಗಾಗಿ ಆಪ್ಷನ್ ಡಿ ಪಂಚಮಿ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಪ್ರತ್ಯುತ್ತರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಇಲ್ಲಿ ಕೊಟ್ಟಿರುವ ನಾಲ್ಕು ಸಂಧಿಗಳಲ್ಲಿ ಇದು ಎಂಟು ಸಂಧಿಗೆ ಬರುವಂತಹ ಉದಾಹರಣೆ ಮಕ್ಕಳ ಪ್ರತ್ಯುತ್ತರ. ಹಾಗಾಗಿ ಆಪ್ಷನ್ ಎನಲ್ಲಿರುವಂತಹ ಉತ್ತರ ಸರಿಯಾಗಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಜನರು ಅಂಗಡಿಗೆ ಹೋಗುತ್ತಾರೆ ವಾಕ್ಯವು ಈ ಕಾಲಕ್ಕೆ ಉದಾಹರಣೆಯಾಗಿದೆ. ಸೊ ಅಂಗಡಿಗೆ ಹೋಗ್ತಾರೆ, ಉತ್ತಾರೆ, ಉತ್ತಾ ಬರ್ತವಲ್ಲ, ಸೊ ಅವೆಲ್ಲ ನಮಗೆ ವರ್ತಮಾನ ಕಾಲಕ್ಕೆ ಬರುವಂತಹದ್ದು ಮಕ್ಕಳ. ಹಾಗಾಗಿ ಆಪ್ಷನ್ ಸಿ ವರ್ತಮಾನ ಕಾಲ ರೈಟ್ ಆನ್ಸರ್. ನೆಕ್ಸ್ಟ್ ಆರನೆಯ ಪ್ರಶ್ನೆ, ಜಯವಾಗಲಿ ಪದವು ಈ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿದೆ. ಸೊ ಜಯವಾಗಲಿ, ಆಗಲಿ, ಸೊ ಹಾಗಾಗಿ ಅದು ವಿದ್ಯಾರ್ಥಕಕ್ಕೆ ಬರ್ತದೆ ಮಕ್ಕಳ. ಹಾಗಾಗಿ ಆಪ್ಷನ್ ಎ ವಿದ್ಯಾರ್ಥಕ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಸರಿಹೊಂದುವ ಸಂಬಂಧಿ ಪದವನ್ನ ಬರಲಿಕ್ಕೆ ಕೊಟ್ಟಿರ್ತಾರೆ ಮಕ್ಕಳಲ್ಲಿ. ನಾಲ್ಕು ಪ್ರಶ್ನೆಗಳಿರ್ತದೆ ಮಕ್ಕಳ. ಸೊ ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಏಳನೇ ಪ್ರಶ್ನೆ, ಧಾರವಾಡ ಅಂಕಿತನಾಮ, ವಿಜ್ಞಾನಿ ಆಬ್ವಿಯಸ್ಲಿ ಅನ್ವರ್ಥನಾಮಕ್ಕೆ ಬರುವಂತದ್ದು. ನೆಕ್ಸ್ಟ್ ಮಲಗು ಅಕರ್ಮಕ ಧಾತು, ಓದು ಸಕರ್ಮಕ ಧಾತು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ರಾಯ ರಾಜ, ಸಿರಿ ಸ್ತ್ರೀ. ಹತ್ತನೇ ಪ್ರಶ್ನೆ, ಪತ್ರ ಎಲೆ, ಚಕ್ಕಡಿ ಗಾಡಿ. ಸೊ ಇದೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗಡೆನೆ ಇರ್ತದೆ ಮಕ್ಕಳ. ಸೊ ಒಟ್ಟಾರೆ ಇಲ್ಲಿ ನಾಲ್ಕು ಪ್ರಶ್ನೆ ಈಸಿಯಾಗಿ ನೀವು ನಾಲ್ಕು ಅಂಕಗಳನ್ನು ಇಲ್ಲಿಂದ ಗಳಿಸ್ಕೋಬಹುದಾಗುತ್ತೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಥರ್ಡ್ ಮೇನಲ್ಲಿ ಬಂದರೆ ಏಳು ಅಂಕದ ಪ್ರಶ್ನೆಗಳು, ಏಳು ಪ್ರಶ್ನೆಗಳಿರ್ತವೆ. ಹನ್ನೊಂದನೇ ಪ್ರಶ್ನೆ, ಜಯಪುರದ ಜನರಿಗೆ ಯಾವ ಯಾವ ಹಣ್ಣುಗಳು ಇಷ್ಟ? ಸೊ ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಹಣ್ಣುಗಳು ಬಣ್ಣಗಳು ಇಷ್ಟ ಆಗ್ತವೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ಯಾವ ಹೆಸರಿನಿಂದ ಆಚರಿಸಲಾಗಿದೆ? ಆಬ್ವಿಯಸ್ಲಿ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆಯಾಗಿ ಆಚರಿಸಲಾಗ್ತಾ ಇದೆ. ಹದಿಮೂರನೇ ಪ್ರಶ್ನೆ, ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ? ಸೊ ಡೊಳ್ಳು ಕುಣಿತ ಹಾಲುಮತ ಸಮುದಾಯದ ಬೀರೇಶ್ವರ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ. ಹದಿನಾಲ್ಕನೇದು, ನಂಬಿಯಣ್ಣನ ಪೂರ್ವಜನ್ಮದ ಹೆಸರೇನು? ನಂಬಿಯಣ್ಣನ ಪೂರ್ವಜನ್ಮದ ಹೆಸರು ಪುಷ್ಪದತ್ತ. ಹದಿನೈದನೇ ಪ್ರಶ್ನೆ, ಮುದ್ದು ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಸೊ ಮುದ್ದು ಜೋಡಿ ಪಾರಿವಾಳಗಳು ಒಂದನ್ನೊಂದು ಹಗಲದೆ ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು. ಹದಿನಾರನೇ ಪ್ರಶ್ನೆ, ಕಡಿದೊಗೆಯಬೇಕಾದ ಪಾಶಗಳು ಯಾವ್ಯಾವು? ಸೊ ಜಾತಿ, ಕುಲ, ಮತ, ಧರ್ಮಗಳು ಕಡಿದೊಗೆಯಬೇಕಾದ ಪಾಶಗಳು. ನೆಕ್ಸ್ಟ್, ಪುಟ್ಟ ಹಕ್ಕಿ ಭೂಮಿ ಆಕಾಶದಲ್ಲಿ ಯಾರ ಭಯವಿದೆ? ಸೊ ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ, ಆಕಾಶದಲ್ಲಿ ಗಿಡುಗನ ಭಯವಿದೆ. ಸೊ ಇದಿಷ್ಟು ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದ್ರೆ ಮೂರ್ನಾಲ್ಕು ವಾಕ್ಯದ ಪ್ರಶ್ನೆಗಳು ಎರಡು ಅಂಕಕ್ಕೆ ಪ್ರಶ್ನೆಗಳಿರ್ತದೆ. ಹದಿನೆಂಟನೇ ಪ್ರಶ್ನೆ, ಜಯಪುರದಲ್ಲಿರುವ ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನ ವಿವರಿಸಿ. ಸೊ ಜಯಪುರದ ಅಂಬೇರ ಅರಮನೆಯ ಆವರಣದ ತಗ್ಗಿನ ಕಣಿವೆಯ ಸ್ಥಳದಲ್ಲಿ ಮೀರಾಬಾಯಿ ದೇವಾಲಯ ಕಾಣಿಸ್ತದೆ. ಇದು ಆಕೆ ಗಿರಿಧರ ನಾಗರನನ್ನ ಪೂಜಿಸಿದಂತಹ ಸ್ಥಳವಾಗಿತ್ತು. ಕೆಳಗಿಳಿದು ಹೋಗಿ ಗುಡಿಯನ್ನು ನೋಡಿದರೆ ಅದು ಸೊಬಗು ಚೆನ್ನಾಗಿ ಕಾಣುತ್ತದೆ. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡಂತಹ ಗೃಹ ಗರ್ಭಗೃಹ. ನೆಕ್ಸ್ಟ್ ನವರಂಗಗಳು ಬಹಳ ಸೊಬಗಿನಿಂದ ಕೂಡಿವೆ. ಹೀಗೆ ಜಯಪುರದ ಅಂಬೇರ ಅರಮನೆಯ ಆವರಣದಲ್ಲಿರುವಂತಹ ಮೀರಾಬಾಯಿ ದೇವಾಲಯವು ಬಹಳ ಸುಂದರವಾಗಿದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರು ಶಿಕ್ಷಣದ ಮಹತ್ವವನ್ನ ಹೇಗೆ ವಿವರಿಸಿದ್ದಾರೆ? ಸೊ ರಾಧಾಕೃಷ್ಣನ್ ಅವರು ಶಿಕ್ಷಣದ ಮಹತ್ವವನ್ನ ಮನಗಂಡಿದ್ದರು. ಅವರು ಶಿಕ್ಷಣ ಜೀವನದ ಅವಿಭಾಜ್ಯ ಅಂಶ, ಅದು ಮಾನವನನ್ನ ಪೂರ್ಣತೆ ಮತ್ತು ಸು ಸುಸಂಸ್ಕೃತಿಯತ್ತ ಒಯ್ಯುವಂತಹ ಒಂದು ಸಾಧನ ಮಾರ್ಗ ಎಂದು ವಿವರಿಸಿದ್ದಾರೆ. ಇಪ್ಪತ್ತನೇ ಪ್ರಶ್ನೆ, ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರ್ತವೆ? ಸೊ ವೇ ಸೊ ತುಂಬಾ ವಿಶೇಷವಾಗಿರ್ತವೆ. ಸೊ ವೀರಗಾಸೆ ಕುಣಿತದವರು ಬಿಳಿಯ ಪಂಚೆ, ವೀರಗಜ್ಜೆ, ತಲೆಗೆ ಅರಿಶಿನ ಅಥವಾ ನೀಲಿ ಬಣ್ಣದ ರುಮಾಲು, ಕಾವಿ ಬಣ್ಣದ ಕಸೆಯಂಗಿ, ಕೊರಳಲ್ಲಿ ರುದ್ರಾಕ್ಷಿ ಸರ, ಹಣೆಗೆ ವಿಭೂತಿ ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ, ಕಾಲ್ಗೆಜ್ಜೆ ಇವುಗಳೆಲ್ಲವನ್ನ ಧರಿಸಿರುತ್ತಾರೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಶಾಸನಗಳನ್ನು ಹಾಕಿಸುವುದರ ಬಗ್ಗೆ ಬಸವಣ್ಣನವರ ಅಭಿಪ್ರಾಯವೇನು? ಸೊ ಒಂದು ಹೊಸ ಶಾಸನವನ್ನು ಬರೆಸುವುದಕ್ಕೆ ಒಂದು ಹೊಸ ಯುದ್ಧ, ಐನೂರು ಹೊಸ ವೀರಗಲ್ಲು, ಸಾವಿರ ಹಸಿ ವಿಧವೆಯರ ದುಃಖ, ಈ ಪರಾಕ್ರಮದ ವೆಚ್ಚಕ್ಕೆ ಹೊಸ ತೆರಿಗೆ, ಅರಮನೆಯಲ್ಲಿ ಜನರಿಗೆ ಬಿಟ್ಟಿ ಚಾಕರಿ, ಆಶ್ರಯ ಹಾಗೂ ಅವರ ಗೋಳು, ಕೊರೆದಿಟ್ಟ ಅಕ್ಷರಗಳನ್ನು ಓದುವುದಕ್ಕೆ ಕಣ್ಣು ಬೇಕು, ಆಡುವುದಕ್ಕೆ ನಾಲಗೆ ಬೇಕು, ಈ ಸ್ಥಾವರ ಶಿಲೆಗಳಿಂದ ಏನೂ ಆಗುವುದಿಲ್ಲ, ಆದ್ದರಿಂದ ನಾವು ಮೊದಲು ಮನುಷ್ಯರ ಪರಿವೇ ಮಾಡಬೇಕು ಎಂದು ಬಸವಣ್ಣ ಬಸವಣ್ಣನವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ನೆಕ್ಸ್ಟ್ ಇಪ್ಪತ್ತ್ಮೂರನೇದು, ಹರಿಶ್ಚಂದ್ರನ ಮುತ್ತಿನ ಸತಿ ಸತ್ತಿಗೆಯನ್ನ ಏಕೆ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು? ನೆಕ್ಸ್ಟ್ ಇಪ್ಪತ್ನಾಲ್ಕನೇದು, ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ನೋಡಿ ಮಕ್ಕಳ, ಸೊ ಇದಿಷ್ಟು ಆನ್ಸರ್ಸ್ ನಿಮ್ಗೆ ಇಲ್ಲೇ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆ, ಹಾಗಾಗಿ ನಾನು ಇದನ್ನ ಏನು ಹೇಳ್ತಾ ಇಲ್ಲ. ಸೊ ನೋಡಿ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಅಥವಾ ಕ್ವಶನ್ಸನ್ನು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಕವಿ ರತ್ನಾಕರ ವರ್ಣಿಯು ತನ್ನ ಕೃತಿಯನ್ನ ಬೇರೆ ಬೇರೆ ಭಾಷಿಕರು ಹೇಗೆ ಹೊಗಳಬೇಕೆಂದು ಬಯಸಿರುವರು? ಸೊ ಕನ್ನಡಿಗರು ಅಯ್ಯ ನಿನ್ನ ಕೃತಿ ಚೆನ್ನಾಗಿದೆ ಎನ್ನಬೇಕು, ತೆಲುಗರು ರಯ್ಯ ಮಂಚಿದೆ ಎನ್ನಬೇಕು, ತುಳುವರು ಸಂತೋಷದಿಂದ ಅಯ್ಯ ಎಂಚಪೊರ್ಲಾಂಡ್ ಎಂದು ಹೇಳಬೇಕು, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೊಗಳಬೇಕು ಎಂದು ಕವಿ ಬಯಸುವರು. ನೆಕ್ಸ್ಟ್ ಇಪ್ಪತ್ತಾರನೇದು, ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗೆಗೆ ಹೇಳಿದ ನೀತಿ ಮಾತುಗಳು ಯಾವ್ಯಾವು? ಸೊ ಕುಡಿ ತಮ್ಮ, ಜೀವ ಬದುಕಲಿ ಮೊದಲು, ಜೀವಕ್ಕೆ ಯಾವ ಕುಲವೂ ಇಲ್ಲ, ಗಾಳಿಗೆ ಕುಲ ಇದೆಯೇನೋ ತಮ್ಮ, ನೀರಿಗೆ ಕುಲ ಇದೆಯೇನೋ ತಮ್ಮ, ನೆಲಕ್ಕೆ ಕುಲ ಇದೆಯೇನೋ, ಅದು ನಾವು ಮಾಡಿಕೊಂಡದ್ದು, ನೀರನ್ನು ಕುಡಿ ಎಂದು ಕುಲದ ಬಗೆಗೆ ನೀತಿ ಮಾತುಗಳನ್ನ ಹೇಳ್ತಾನೆ. ನೆಕ್ಸ್ಟ್ ಪಂಡರಿಬಾಯಿಯವರು ನಾಟಕದಲ್ಲಿ ಬಣ್ಣ ಹಚ್ಚಲು ಕಾರಣವೇನು? ಸೊ ಪಂಡರಿಬಾಯಿಯವರು ಅಣ್ಣ ವಿಮಲಾನಂದ ಅವರು ನಾಟಕ ಕಂಪನಿಯನ್ನು ನಡೆಸುತ್ತಿದ್ದರು. ಒಮ್ಮೆ ಕಲಾವಿದೆಯೊಬ್ಬಳು ನಾಟಕ ಪ್ರಾರಂಭವಾಗುವುದಕ್ಕೆ ಅರ್ಧ ಗಂಟೆ ಬಾಕಿ ಇರುವಾಗ ಬರುವುದಿಲ್ಲ ಎಂದು ಹೇಳಿದಳು. ಅದರಿಂದಾಗಿ ಅಂದಿನ ನಾಟಕಕ್ಕೆ ತೊಂದರೆಯಾಗುತ್ತಿತ್ತು. ಈ ಕಾರಣದಿಂದ ಪಂಡರಿಬಾಯಿಯವರು ನಾಟಕದಲ್ಲಿ ಬಣ್ಣ ಹಚ್ಚಬೇಕಾಯಿತು. ಸೊ ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫಿಫ್ತ್ ಮೈನಿಗೆ ಬಂದರೆ ನಮಗೆ ಕವಿ ಅಥವಾ ಸಾಹಿತಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಯನ್ನು ವಾಕ್ಯ ರೂಪದಲ್ಲಿ ಬರಿಬೇಕಾಗುತ್ತೆ ಮಕ್ಕಳ. ಸೊ ಇಲ್ಲಿ ಎರಡು ಸಾಹಿತಿಗಳ ಬಗ್ಗೆ ಕೊಟ್ಟಿರ್ತಾರೆ. ಇಲ್ಲಿ ಸಾಶಿ ಮರುಳಯ್ಯ ಅವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಅವರು ಈ ರೀತಿ ನೀವು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಂಡಿರ್ತೀರ. ಸೊ ಇದೊಂದ್ಸರಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಾಳೆ ಬರೆಯುವ ನಿಮ್ಮ ಎಕ್ಸಾಮ್ಗೆ ಬಹಳ ಯೂಸ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇದು ರಾಘವಾಂಕ. ಸೊ ಇವ್ರನ್ನ ಷಟ್ಪದಿಯ ಬ್ರಹ್ಮ ಎಂಬ ಬಿರುದಾಂಕಿತದಿಂದಲೇ ಇವರನ್ನ ರಾ ಕರೆಯುವಂಥದ್ದು. ಸೊ ಇವರು ಸಾವಿರದ ಇನ್ನೂರ ಇಪ್ಪತ್ತೈದರಲ್ಲಿ ಜನಿಸ್ತಾರೆ. ಸೊ ಅದ ಕಂಪ್ಲೀಟ್ ಇದನ್ನ ನೀವು ವಾಕ್ಯ ರೂಪದಲ್ಲಿ ಬರೀರಿ ಮಕ್ಕಳ. ನೆಕ್ಸ್ಟ್ ಸಿಕ್ಸ್ತ್ ಮೇನಿಗೆ ಬಂದರೆ ಪ್ರಸ್ತಾರ ಹಾಕಿ ಪದ್ಯಕ್ಕೆ ಗಣ ವಿಭಾಗವನ್ನು ಮಾಡಿ ಛಂದಸ್ಸನ್ನು ಬರಿಬೇಕಾಗುತ್ತೆ. ಇಲ್ಲಿ ಮೂರು ಅಂಕ ಇರ್ತದೆ ಮಕ್ಕಳ. ಸೊ ಇಲ್ಲಿ ಎರಡು ಲೈನನ್ನು ಕೊಟ್ಟಿದ್ದಾರೆ. ಸೊ ನಾನು ಆಲ್ರೆಡಿ ನಿಮಗೆ ಕ್ಲೂಸ್ ಕೊಟ್ಟಿದ್ದೀನಿ. ಎರಡು ಲೈನ್ ಕೊಟ್ಟಿದ್ರೆ ಕಂಪಲ್ಸರಿ ಅದು ಕಂದ ಪದ್ಯವಾಗಿರ್ತದೆ. ಒಂದೇ ಲೈನ್ ಇದ್ರೆ ಮಕ್ಕಳು ಅದು ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಬರ್ತದೆ. ಮೂರು ಲೈನ್ ಇದ್ರೆ ಬಾಮಿನಿ, ನಿಮ್ಗೆ ಹೆಚ್ಚಾಗಿ ಕೊಡುವಂಥದ್ದು ಬಾಮಿನಿ ಷಟ್ಪದಿ ಅಥವಾ ವಾರ್ಧಕ ಷಟ್ಪದಿಯಲ್ಲಿ ಇರ್ತದೆ. ಹಾಗಾಗಿ ಅದಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ. ಸೊ ಇದನ್ನ ನೀವು ಲಘುಗುರು ಹಾಕ್ತಾ ಹೋದ್ರೆ ನಿಮಗೆ ಗಣ ವಿಭಾಗ ಮಾಡಿದಾಗ ನಾಲ್ಕು ನಾಲ್ಕು ಬರ್ತದೆ. ಹಾಗಾಗಿ ಇದು ಒಂದು ಕಂದ ಪದ್ಯವಾಗಿರ್ತದೆ. ಸೊ ಇದಿಷ್ಟನ್ನ ಬರೆದ್ರೆ ನಿಮಗೆ ಮೂರು ಅಂಕ. ನೆಕ್ಸ್ಟ್ ನಿಮಗೆ ಸಿಕ್ಸ್ತ್ ಮೈನಲ್ಲಿ ಸೆವೆಂತ್ ಮೈನಲ್ಲಿ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸ್ಲಿಕ್ಕಿರ್ತದೆ. ಇಲ್ಲಿ ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಭೀಮ ದುರ್ಯೋಧನನ್ನ ಮದಗಜಗಳಿಗೆ ಸಂಪೂರ್ಣವಾಗಿ ಪರಸ್ಪರ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಹೋಲಿಕೆ ಮಾಡಿದಾಗ ಇದು ಯಾವಾಗಲೂ ಉಪಮಾಲಂಕಾರನೇ ಆಗಿರ್ತದೆ ಮಕ್ಕಳ. ಸೊ ಹಾಗಾಗಿ ಇಲ್ಲಿ ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜಗಳು, ಉಪವಾಚಕ ಅಂತೆ ಸಮಾನ ಧರ್ಮ ಹೋರಾಡುವುದು. ಸೊ ಸಮನ್ವಯ ಏನಪ್ಪಾ ಅಂದ್ರೆ ಇಲ್ಲಿ ಉಪಮೇಯವಾದಂತಹ ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯ ಉಪಮಾಲಂಕಾರಕ್ಕೆ ಉದಾಹರಣೆ. ಸೊ ಈ ರೀತಿ ನೀವು ಬರೆದ್ರೆ ಮೂರು ಅಂಕಗಳು ಸಿಗ್ತದೆ ಮಕ್ಕಳ. ನೆಕ್ಸ್ಟ್ ಏಯ್ತ್ ಮೇ, ಕೆಳಗಿನ ಪದ್ಯ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನ ಅದರ ಮಹತ್ವದೊಂದಿಗೆ ಬರೀಲಿಕ್ಕೆ ಕೊಟ್ಟಿರ್ತಾರೆ. ಸೊ ಇಲ್ಲಿ ಎರಡು ಗಾದೆ ಇದೆ ಮಕ್ಕಳ. ಒಂದು ಬೆಳ್ಳಗಿರುವುದೆಲ್ಲ ಹಾಲೆಲ್ಲ, ಅಥವಾ ಇನ್ನೊಂದು ದೂರದ ಬೆಟ್ಟ ನುಣ್ಣಗೆ. ಸೊ ಎರಡನ್ನೂ ಕೊಟ್ಟಿದ್ದಾರೆ. ಸೊ ಫಸ್ಟ್ ನೀವು ಯಾವುದೇ ಗಾದೆ ಬರಿಬೇಕಾದ್ರೆ ಅದಕ್ಕೆ ಇಂಟ್ರಡಕ್ಷನ್ ಬರೀರಿ. ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರುವುದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಮುತ್ತುಗಳೇ ಈ ಗಾದೆಗಳು. ಬಿಂದುವಿನಂತಹ ಗಾದೆಯಲ್ಲಿ ಸಿಂಧುವಿನಂತಹ ವಿಶಾಲ ಅರ್ಥ ಅಡಗಿರುತ್ತದೆ. ಅಂತಹ ಮಹತ್ವವಾದ ಗಾದೆಗಳಲ್ಲಿ ಬೆಳ್ಳಗಿರುವುದೆಲ್ಲ ಹಾಲಲ್ಲ ಎನ್ನುವ ಗಾದೆಯೂ ಸಹ ಒಂದಾಗಿದೆ ಅಂತ ಅದರ ಇಂಟ್ರಡಕ್ಷನ್ ಅನ್ನು ಕೊಟ್ಟು ತದನಂತರ ನೀವು ಕೊಟ್ಟಿರುವ ಗಾದೆಯನ್ನು ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ ಮೂರು ಅಂಕ ಸಿಗುತ್ತೆ ಮಕ್ಕಳ. ಎರಡು ಗಾದೆಗಳನ್ನು ಕೊಟ್ಟಿದೆ. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ಒಂದ್ಸರಿ ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಒಂಬತ್ತನೇ ಮೇನಲ್ಲಿ ಸಂದರ್ಭ ಸಹಿತ ಬರೀಲಿಕ್ಕೆ ಇರ್ತದೆ. ಪ್ರತಿಯೊಂದು ಪ್ರಶ್ನೆಗೆ ಮೂರು ಅಂಕ ಮಕ್ಕಳ. ಮೂವತ್ತ್ಮೂರನೇ ಪ್ರಶ್ನೆ, ರಾಜ್ಯಭಾರ ಅಂದರ ಕಾಯಕ ಅದಕ್ಕ ವಂಶ ಇಲ್ ಇದ್ದರ ಸಾಲದು. ಸೊ ಇಲ್ಲಿ ಫಸ್ಟ್ ಆಯ್ಕೆ ಬರಿಬೇಕು. ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ರಚಿಸಿರುವ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಕದ್ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭ, ಸೊ ಬಿಚ್ಚಳನು ಮಂಚಣ್ಯ ಕಮಿತ್ರನೊಡನೆ ಬಸವಣ್ಣನವರ ಬಗ್ಗೆ ಮಾತನಾಡುವಾಗ ಈ ಒಂದು ಮಾತನ್ನ ಹೇಳಿದ್ದಾರೆ. ಅದ್ರ ಸಂದರ್ಭ ಮತ್ತೆ ಸ್ವಾರಸ್ಯ ಎರಡನ್ನು ನೀವು ಪ್ರತಿಯೊಂದು ಆಯ್ಕೆಗೊಂದು ಅಂಕ, ಸಂದರ್ಭಕ್ಕೊಂದು ಅಂಕ, ಸ್ವಾರಸ್ಯಕ್ಕೊಂದು ಅಂಕ. ಸೊ ಇದೇ ರೀತಿ ನೀವು ಪ್ರಾಕ್ಟೀಸ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ, ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ? ಸೊ ಈ ವಾಕ್ಯವನ್ನು ಎಸ್ ಎಲ್ ಭೈರಪ್ಪ ಅವರು ರಚಿಸಿರುವ ನಾ ಕಂಡಂತೆ ಡಾಕ್ಟರ್ ಬಿ ಎಲ್ ಸ್ವಾಮಿ ಎಂಬ ಗದ್ ಪಾಠದಿಂದ ಆರಿಸಲಾಗಿದೆ. ಸೊ ಇಲ್ಲಿ ಯಾವಾಗ ಈ ಮಾತನ್ನು ಹೇಳಲಾಗಿದೆ ಅಂದರೆ, ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿರ್ತಾರೆ. ನೆಕ್ಸ್ಟ್ ಅದರ ಸ್ವಾರಸ್ಯವನ್ನ ಬರಿಬೇಕು. ಈ ರೀತಿ ಬರೆದ್ರೆ ಮಕ್ಕಳ ಮೂರು ಅಂಕ ಸಿಗ್ತದೆ. ನೆಕ್ಸ್ಟ್ ಪುಣ್ಯಂ ಪಣ್ಣಾದಂತೆ. ಸೊ ಇದನ್ನ ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯಣ್ಣನ ರಗಳೆ ಕೃತಿಯಿಂದ ಆಯ್ದ ಹರಲೀಲೆ ಎನ್ನುವ ನಡುಗನ್ನಡ ಗದ್ಯದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯನ ನೋಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ನಡೆನುಡಿಗಳೆಡೆಯಲ್ಲಿ ಪರತಾಳ ಕಥೆಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಸೊ ಈ ವಾಕ್ಯವನ್ನ ಶ್ರೀ ಕಯ್ಯಾರ ಕಿನ್ನಾರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕೃತಿಯಿಂದ ಆಯ್ದ ಹೊಸ ಹಾಡು ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯ ಅಷ್ಟನ್ನು ಸಹ ನೀವು ಸಂಪೂರ್ಣವಾಗಿ ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ತೃಣವ ಮುರಿಯುವುದಕ್ಕೆ ಕೊಡಲಿಯೇ ಬೇಕೆ? ಸೊ ಇದನ್ನ ಶ್ರೀ ದಾ ದೇವಿದಾಸ ಅವರು ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಯಕ್ಷಗಾನ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎನ್ನುವ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಮತ್ತೆ ಸ್ವಾರಸ್ಯ ಇದಿಷ್ಟನ್ನು ಸಹ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ಆನ್ಸರ್ಸ್ ನಿಮಗೆ ನಿಮ್ಮ ಮೊಬೈಲ್ ಇದ್ರ ಮೇಲೆ ಡಿಸ್ಪ್ಲೇ ಆಗ್ತಾ ಇರ್ತದೆ, ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಮೂವತ್ತೆಂಟನೇ ಪ್ರಶ್ನೆ, ಬಲಿಯ ನಿತ್ತೊಡೆ ಮುನಿವೆಂ. ಸೊ ಈ ವಾಕ್ಯವನ್ನ ಶ್ರೀ ಜನ್ನಾಶ್ ಕವಿಯವರು ರಚಿಸಿರುವಂತಹ ಯಶೋಧರ ಚರಿತ ಕಾವ್ಯದಿಂದ ಆಯ್ದ ಬಲಿಯ ನಿತ್ತೊಡೆ ಮುನಿವೆಂ ಎಂಬ ಪದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನ ಬರಿಬೇಕು ಮಕ್ಕಳ, ಇದಿಷ್ಟನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಹತ್ತನೇ ಮೇನ್ ಪದ್ಯ ಭಾಗವನ್ನ ಬರಿಲಿಕ್ಕಿರ್ತದೆ ಮಕ್ಕಳ. ಸೊ ಇಲ್ಲಿ ಸಂಪೂರ್ಣವಾಗಿ ಎರಡೂ ಪದ್ಯಗಳನ್ನು ನಿಮಗೆ ಕೊಡಲಾಗಿದೆ, ಸಂಪೂರ್ಣವಾಗಿ ಪ್ರಾಕ್ಟೀಸನ್ನು ನೀವು ಮಾಡ್ಕೊಳ್ಳಿ, ನಾಲ್ಕು ಅಂಕಕ್ಕೆ ಇರ್ತದೆ. ನೆಕ್ಸ್ಟ್ ಹನ್ನೊಂದನೇ ಮೇನಿಗೆ ಬಂದರೆ ನಮಗೆ ಕೆಳಗಿನ ಪದ್ಯ ಭಾಗದಲ್ಲಿ ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಬರೀಲಿಕ್ಕಿರ್ತದೆ, ನಾಲ್ಕು ಅಂಕದ ಪ್ರಶ್ನೆ ಮಕ್ಕಳ. ಸೊ ಇಲ್ಲಿ ಕೊಟ್ಟಿದ್ದಾರೆ, ಸುಲಿದ ಬಾಳೆಯ ಹಣ್ಣಿನಂದದಿ, ಕಳದಿ ಸಿಗುರಿ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವ ಕನ್ನಡ ನುಡಿಯಲಿ, ಗಳಿದು ತನ್ನೊಡನೆ ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿ ನಿನ್ನೇನು. ಸೊ ಇದನ್ನ ಅನುಭಾಮೃತ ಎಂಬ ಕೃತಿಯಿಂದ ಆಯ್ದಂತಹ ಆರು ಲೈನ್ಗಳಾಗಿದ್ದಾವೆ ಮಕ್ಕಳ. ಸೊ ಹಾಗಾಗಿ ಅದನ್ನ ಬರೆದು ಆಯ್ಕೆಯನ್ನ ಬರೆದು ತದನಂತರ ಅದನ್ನ ಸೊ ಕನ್ನಡ ಭಾಷೆಯನ್ನ ಎಷ್ಟು ಸುಲಲಿತವಾಗಿದೆ, ಸೊ ಬಾಳೆಯ ಹಣ್ಣಿನಂತೆ, ಸೊ ಪಕ್ವವಾದ ಕಬ್ಬಿನ ಜಲ್ಲೆಯಂತೆ, ಸೊ ತಣ್ಣಗಾದ ಹಾಲಿನಂತೆ ಸುಲಭವಾಗಿರುತ್ತದೆ ಅಂತ ಹೇಳಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದರೆ. ಸೊ ಸಂಪೂರ್ಣವಾಗಿ ಸಾರಾಂಶವನ್ನು ನೀವು ಬರೆದು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಹನ್ನೆರಡನೇ ಮೇನಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಇರ್ತದೆ. ಇಲ್ಲಿ ಎರಡು ಪ್ರಶ್ನೆಗಳು ಮತ್ತು ಇದರಲ್ಲಿ ಪ್ರತಿ ಪ್ರಶ್ನೆಗೂ ಆಪ್ಷನ್ಸ್ ಇರ್ತದೆ. ಸೊ ಇಲ್ಲಿ ನೋಡಿ ನಲವತ್ತೊಂದನೇ ಪ್ರಶ್ನೆ, ರಾಜ್ಯಾಡಳಿತ ವಿಷಯದಲ್ಲಿ ರಾಮನ ಉಪದೇಶವನ್ನ ಸಂಗ್ರಹವಾಗಿ ಬರೆಯಿರಿ. ಸೊ ಅವನು ಯಾವ ರೀತಿ ರಾಜ್ಯಾಡಳಿತ ಮಾಡ್ತಾನೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ನೀವು ಬರೀಬೇಕಾಗುತ್ತೆ. ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ರಾಜನಲ್ಲಿ ತಲೆದೂರಬಹುದಾದ ಹದಿನಾಲ್ಕು ದೋಷಗಳ ಬಗ್ಗೆ ವಿವರಿಸಿ. ಸೊ ಹದಿನಾಲ್ಕು ದೋಷಗಳು ಯಾವ್ಯಾವು ಫಸ್ಟ್ ಅದನ್ನು ಬರೆದು ಆನಂತರ ನೀವು ಎಕ್ಸ್ಪ್ಲೇನ್ ಮಾಡಿ. ಸೊ ನಿಮಗೆ ಪೂರ್ಣಾಂಕ ಸಿಗ್ತದೆ. ನೆಕ್ಸ್ಟ್ ನಲವತ್ತೆರಡನೇ ಪ್ರಶ್ನೆ, ಗುರುಕರಣೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಥವಾ ಬಿದಿರು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀಲಿಕ್ಕಿರುತ್ತೆ. ಸೊ ಎರಡೂ ಪದ್ಯದ ಸಾರಾಂಶಗಳನ್ನು ಕಲ್ತ್ಕೊಂಡಿರಿ. ಎಕ್ಸಾಮಲ್ಲಿ ಯಾವ ಬೇಕಾದರೂ ಪದ್ಯವನ್ನು ನಿಮಗೆ ಕೇಳುವ ಸಾಧ್ಯತೆಗಳಿರ್ತದೆ. ನೆಕ್ಸ್ಟ್ ಹದಿಮೂರನೇ ಮೇನು, ಈ ಕೆಳಗಿನ ಪದ್ಯ ಭಾಗವನ್ನು ಮನಸ್ಸಿನಲ್ಲೇ ಓದಿಕೊಂಡು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಸೊ ಎರಡು ಅಂಕ ಬಹಳ ಈಸಿಯಾಗಿ ಕಳಿಸ್ಬೋದು ಮಕ್ಕಳು. ನಿಮಗೆ ಪ್ಯಾಸೇಜ್ ಇರ್ತದೆ, ಸೊ ಅಲ್ಲೇ ಆನ್ಸರ್ಸ್ ಇರ್ತದೆ. ಕನ್ನಡದಲ್ಲಿ ನಿಮಗೆ ಈಸಿ ಆಗ್ತದೆ, ನೀವು ಬರೀತೀರಾ. ನೆಕ್ಸ್ಟ್ ಫೋರ್ಟೀನ್ತ್ ಮೇನಿಗೆ ಬಂದರೆ ನಿಮಗೆ ಒಂದು ಪತ್ರಲೇಖನ ಇರ್ತದೆ, ಎರಡು ಇರ್ತದೆ, ಒಂದು ವ್ಯಾವಹಾರಿಕ, ಒಂದು ವೈಯಕ್ತಿಕ. ಸೊ ನಿಮ್ಮನ್ನು ಧಾರವಾಡದ ಸಾಧನಾಕೇರಿಯ ನಿವಾಸಿ ಹರ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆಗೆ ಆಯುಕ್ತರಿಗೆ ಪತ್ರವನ್ನು ಬರೆಯಿರಿ. ಸೊ ಇಲ್ಲಿ ಇಂದ ಫಸ್ಟ್ ಬರೀರಿ. ಸೊ ದಿನಾಂಕ, ಸ್ಥಳ. ಸೊ ಹರ್ಷಿತಾ, ಹತ್ತನೇ ತರಗತಿ, ಸಾಧನಕೇರಿ ಬಡಾವಣೆ, ಧಾರವಾಡ. ಇವರಿಗೆ, ಸೊ ಯಾರಿಗೆ ಅವರಿಗೆ ಕೊಟ್ಟು ಮಾನ್ಯರೇ ವಿಷಯ ಅಂತ ಬರೆದು ತದನಂತರ ನೀವು ಎಕ್ಸ್ಪ್ಲೇನ್ ಮಾಡಿ ವಂದನೆಗಳೊಂದಿಗೆ ತಮ್ಮ ನಂಬುಗೆ ಅಂತ ಹಾಕಿ ಹೊರವಿಳಾಸ ಇಂದ ಇವರಿಗೆ ಇಷ್ಟನ್ನು ಬರೆದ್ರೆ ಮಕ್ಕಳ ನಿಮಗೆ ಕಂಪ್ಲೀಟ್ ಆಗಿ ಐದು ಅಂಕ ಸಿಗ್ತದೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಿಮ್ಮನ್ನು ದಾವಣಗೆರೆಯ ಸರ್ಕಾರಿ ಪ್ರೌಢಶಾಲೆಯ ಅಥರ್ವ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವರಿಸಿ ಬೆಳಗಾವಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಸಿದ್ಧಾಂತ್ ಎಂಬ ಹೆಸರಿನ ಗೆಳೆಯನಿಗೆ ಪತ್ರವನ್ನು ಬರೆಯಿರಿ. ಸೊ ಫಸ್ಟ್ ನೀವಿಲ್ಲಿ ದಿನಾಂಕ, ಅಥರ್ವ ಹತ್ತನೇ ತರಗತಿ ಬರೆದು ಶ್ರೀ ಕ್ಷೇಮ ಬರೆದು ಪ್ರೀತಿಯ ಗೆಳೆಯ ಸಿದ್ಧಾಂತನಿಗೆ ನಿನ್ನ ಪ್ರೀತಿಯ ಗೆಳೆಯ ಮಾಡುವ ವಂದನೆಗಳು ಅಂತ ಹಾಕಿ. ಸೊ ಗೊತ್ತಿದೆ ಪ್ಯಾಟ್ರನ್ ಯಾವ ರೀತಿ ಬರೀಬೇಕು. ವಂದನೆಗಳೊಂದಿಗೆ ನಿನ್ನ ಪ್ರೀತಿಯ ಗೆಳೆಯ ಹಾಕಿ ಹೊರವಿಳಾಸ, ಇದಿಷ್ಟನ್ನು ಬರೆದ್ರೆ ನಿಮಗೆ ಐದು ಅಂಕಗಳು ಸಿಗ್ತವೆ. ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಪ್ರಬಂಧ ಇರ್ತದೆ. ಸೊ ಯಾವುದಾದ್ರೂ ಒಂದನ್ನು ಬರೀಲಿಕ್ಕಿರುತ್ತೆ ಐದು ಅಂಕಕ್ಕೆ. ಸೊ ಫಸ್ಟ್ ಪೀಠಿಕೆ ಬರೀರಿ, ನೆಕ್ಸ್ಟ್ ವಿಷಯದ ಒಡಲು, ವಿಷಯವನ್ನು ಸಮರ್ಥಿಸಿ, ನೆಕ್ಸ್ಟ್ ಉಪಸಂಹಾರ. ಸೊ ಇಲ್ಲಿ ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತೀಯರ ಸಾಧನೆ. ಸೊ ನೋಡಿ ಯಾವ ರೀತಿ ಬರೀಬೇಕು ಅಂತ ಇಲ್ಲಿ ಪೀಠಿಕೆ, ವಿಷಯ ನಿರೂಪಣೆ ಮತ್ತು ಉಪಸಂಹಾರ. ಸೊ ಇದಿಷ್ಟನ್ನು ನೀವು ಬೇಕಾದರೆ ವಿಡಿಯೋನ ಪಾಸ್ ಮಾಡಿಕೊಂಡು ನೋಡಿ ಬರ್ಕೊಳ್ಳಿ, ಅಥವಾ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರೆ ಯಾವೆಲ್ಲ ರೀತಿಯ ಪ್ರಬಂಧಗಳನ್ನು ಯಾವ ರೀತಿ ಬರಿಬೋದು ಅಂತಲೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಶಾಲಾ ಆವರಣ ಹಾಗೂ ಶೌಚಾಲಯಗಳ ಸ್ವಚ್ಛತೆ. ಸೊ ಇದಿಷ್ಟು ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಪ್ರಶ್ನೆಗಳಾಗಿದ್ದಾವೆ ಮಕ್ಕಳ. ಹಾಗಾಗಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ನಾಳೆ ಬರೆಯುವಂತಹ ನಿಮ್ಮ ಎಕ್ಸಾಮಲ್ಲಿ ಚೆನ್ನಾಗಿ ಆ ಎಕ್ಸಾಮನ್ನು ಬರೆಯುವಂಥ ಒಂದು ಇದನ್ನು ಕಾನ್ಫಿಡೆನ್ಸನ್ನು ಇಟ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಎಕ್ಸಾಮ್ಗೆ ಆಲ್ the best. ಹಾಗೂ ನನಗೆ ಆದರೆ ಇನ್ನೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.